ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅದೇನೋ ಗೊತ್ತಿಲ್ಲ, ಕಳೆದ 6-7 ತಿಂಗಳಿಂದ ಕನ್ನಡ ಸಿನಿಮಾ ರಂಗದಲ್ಲಿ ಡಿವೋರ್ಸ್ ಸುದ್ದಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ವು. ಒಬ್ಬರಾದ ಮೇಲೆ ಒಬ್ಬರಂತೆ ವಿಚ್ಛೇದನದ ಹಾದಿ ಹಿಡಿದ್ರು. ದೊಡ್ಡಮನೆ ಕೊಡಿಯಿಂದ ಹಿಡಿದು chandanshetty, ನಿವೇದಿತಾ ಸೇರಿದಂತೆ ಹಲವರು ಕೋರ್ಟ್ ಅಂಗಳಕ್ಕೆ ಕಾಲಿಟ್ಟಿದ್ರು. ಮೊನ್ನೆ ಮೊನ್ನೆಯಷ್ಟೇ ನಟ ಯಶ್ ಸಂಸಾರದಲ್ಲೂ ಬಿರುಗಾಳಿ ಎದ್ದಿದೆ ಅಂತ ಸುದ್ದಿ ಹಬ್ಸಿದ್ರು. ಆದರೆ ಇದು 100ಕ್ಕೆ 101% ಸುಳ್ಳು. ಯಶ್ ಖುಷಿ ಖುಷಿಯಾಗೇ ಇದ್ದಾರೆ. ಬಿರುಗಾಳಿ ಸುನಾಮಿ ಅನ್ನೋ ಗಾಳಿ ಸುದ್ದಿಗೆಲ್ಲ ಕಿವಿ ಕೊಡದೆ ತಂಪಾಡಿಗೆ ಟಾಕ್ಸಿಕ್ ಸಿನಿಮಾದಲ್ಲಿ ಮುಳುಗಿದ್ದಾರೆ. ಆದರೆ ಸಂಸಾರದ ಜಂಜಾಟ ಸಾಕು, ಒಂಟಿ ಬದುಕು ಬೇಕು ಅಂತ ಡಿವೋರ್ಸ್ ಪಡೆದವರು ನಿವೇದಿತಾ ಮತ್ತು chandanshetty. ಇವರಿಬ್ರು ಡಿವೋರ್ಸ್ ಆಗಿ 6 ತಿಂಗಳ ಮೇಲಾಯಿತು. ಖುಷಿ ಖುಷಿಯಾಗಿ ಡಿವೋರ್ಸ್ ತಗೊಂಡ್ರು, ಖುಷಿ ಖುಷಿಯಾಗಿ ದೂರ ಆದ್ರು. ಆದರೆ ಇಬ್ಬರು ದೂರ ದೂರ ಆದ ಮೇಲೆ ನಿವೇದಿತಾ ಗೌಡ ಸಿಕ್ಕಾಪಟ್ಟೆ ಹಾಟ್ ಆಗಿದ್ದಾರೆ. ಗಂಡ ಅನ್ನೋ ಸಂಕೋಲೆ ಕಳಚ್ಕೊಂಡಿರೋ ನಿವೇದಿತಾ ಅದೆಷ್ಟರ ಮಟ್ಟಿಗೆ ಹಾಟ್ ಆಗಿದ್ದಾರೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇವರದ್ದೇ ಸದ್ದು ಬಿಡಿ. ಯಾರು ಏನೇ ಹೇಳಿ, ಯಾರು ಏನೇ ಕಮೆಂಟ್ ಹಾಕೊಳ್ಳಿ, ಊರೋರೆಲ್ಲ ಬಾಯಿ ಬಡ್ಕೊಳ್ಳಿ, ನಾನು ಹಾಕೋದೇ 2 ಪೀಸ್ ಅಂತ ಆರಾಮಾಗಿ ಮಜಾ ಮಾಡ್ತಿದ್ದಾರೆ. ಆದರೆ ನಿವೇದಿತಾಗೆ ಗೊತ್ತಿಲ್ಲ ಅನ್ಸುತ್ತೆ ತಮಗಿದ್ದ ವ್ಯಾಲ್ಯೂ ತಾವೇ ಕಳೆದುಕೊಳ್ತಿದ್ದಾರೆ ಅಂತ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಬಾಯ್ಸ್ ವರ್ಸಸ್ ಗರ್ಲ್ಸ್ನಲ್ಲಿ ನಿವೇದಿತಾ ಸ್ಪರ್ಧಿಯಾಗಿದ್ದಾರೆ. ಆದರೆ ಮೊದಲಿದ್ದ ಚಾಮ್ ಇಲ್ಲ, ಮೊದಲು ಕೊಡ್ತಾ ಇದ್ದ ಇಂಪಾರ್ಟೆನ್ಸ್ ಇಲ್ಲ, ಜಸ್ಟ್ ಯಾವುದೋ ಒಬ್ಬ ಸ್ಪರ್ಧಿ ಅನ್ನುವಂತಾಗಿದೆ. ತಮ್ಮ ಗತ್ತು ಗೈರತ್ತನ್ನ ತಾವೇ ಹಾಳು ಮಾಡ್ಕೊಂಡಿದ್ದಾರೆ. ಇದೆಲ್ಲ ಅವರ ಪರ್ಸ್ನಲ್ ಬಿಡಿ. ಈ ಬಗ್ಗೆ ಮಾತನಾಡೋದಕ್ಕೆ ನಾವು ನೀವೆಲ್ಲ ಯಾರು? ನಾವು ಸಜೆಷನ್ ಕೊಡುವಷ್ಟು ದೊಡ್ಡವರು ಅಲ್ಲ, ಅವರು ಬೇರೆಯವರ ಸಜೆಷನ್ ತೆಗೆದುಕೊಳ್ಳುವಷ್ಟು ಚಿಕ್ಕವರು ಅಲ್ಲ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ನಿವೇದಿತಾ ಗೌಡರಿಂದ ದೂರ ಆಗಿರೋ chandanshetty ಗುಡ್'ನ್ಯೂಸ್ ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರೋ ಇದೊಂದು ಫೋಟೋ ನೋಡಿದ ನೆಟ್ಟಿಗರು ಇದಪ್ಪ ಉರ್ಸೋದು ಅಂದ್ರೆ ಅಂತ ಕಮೆಂಟ್ ಮೇಲೆ ಕಮೆಂಟ್ ಮಾಡ್ತಿದ್ದಾರೆ. ಅದೆಲ್ಲದರ ಬಗ್ಗೆ ಹೇಳೋದಿಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, chandanshetty ಡಿವೋರ್ಸ್ ತೆಗೆದುಕೊಂಡಿದ್ದು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಮೇಲಿಂದ ಮೇಲೆ ಟ್ರಿಪ್, ಸಕ್ಸಸ್ ಮೇಲೆ ಸಕ್ಸಸ್ ಕಾಣ್ತಿದ್ದಾರೆ. ಆದರೆ ಚಂದನ್ ಲೈಫ್ನಿಂದ ನಿವೇದಿತಾ ದೂರ ಆಗಿದ್ರಿಂದಲೇ ಚಂದನ್ಗೆ ಸಕ್ಸಸ್ ಸಿಕ್ಕಿದೆ ಅಂತ ಹೇಳ್ತಾ ಇಲ್ಲ. ಈ ಬಗ್ಗೆ ಯಾರೂ ಅಪಾರ್ಥ ಮಾಡ್ಕೋಬೇಡಿ. ಸದ್ಯಕ್ಕೆ ಚಂದನ್ ಲೈಫ್ನಲ್ಲಿ ಆಗ್ತಾ ಇರೋ ಬದಲಾವಣೆ ಬಗ್ಗೆ ಹೇಳ್ತಿದ್ದೀವಿ ಅಷ್ಟೇ. ಚಂದನ್ ಪಾಲಿಗೆ ಸಕ್ಸಸ್ ಅನ್ನೋದನ್ನ ನೋಡಿ ತುಂಬಾ ದಿನ ಆಗೋಗಿತ್ತು. chandanshetty ಏನೇ ಮಾಡಿದ್ರೂ ಬರೀ ಸೋಲು ಇಲ್ಲ ವಿವಾದಗಳೇ ಮೈ ಮೇಲೆ ಎಳೆದುಕೊಳ್ತಾ ಇದ್ವು. ಹೀಗಾಗಿ chandanshetty ಮೂಲೆ ಗುಂಪಾಗೋದಕ್ಕೆ ಶುರುವಾಗಿದ್ರು. ತಾನೊಬ್ಬ ದೊಡ್ಡ ಸಿಂಗರ್ ಆಗಬೇಕು, ಅತ್ಯದ್ಭುತ ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಅಂತ ಕನಸು ಕಂಡಿದ್ದ ಚಂದನ್ ಶೆಟ್ಟಿಗೆ ಹೇಳ್ಕೊಳ್ಳುವಂಥ ಅವಕಾಶ ಸಿಗ್ತಿರ್ಲಿಲ್ಲ. ಚಂದನ್ ಶೆಟ್ಟಿಯ ಟ್ಯಾಲೆಂಟ್ ತೋರಿಸೋದಕ್ಕೆ ಒಳ್ಳೆ ವೇದಿಕೆಯೂ ಸಿಗ್ತಿರ್ಲಿಲ್ಲ. ದುರಂತ ಅಂದ್ರೆ ತಾವೇ ಮಾಡಿದ ಆಲ್ಬಮ್ ಸಾಂಗ್ಗಳು ಕೂಡ ಆ ಮಟ್ಟಿಗೆ ಕ್ಲಿಕ್ ಆಗ್ತಾ ಇರಲಿಲ್ಲ. ಆದರೆ ಕಳೆದ ಡಿಸೆಂಬರ್ನಲ್ಲಿ ರಿಲೀಸ್ ಆದ ಕಾಟನ್ ಕ್ಯಾಂಡಿ ಹೊಸ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ. ಚಂದನ್ ಶೆಟ್ಟಿಯ ಕಾಟನ್ ಕ್ಯಾಂಡಿಗೆ ಇಡೀ ಕರ್ನಾಟಕದ ಜನ ಫಿದಾ ಆಗಿದ್ದಾರೆ. ಲಕ್ಷ ಲಕ್ಷ ರೀಲ್ಸ್, ಲೆಕ್ಕವಿಲ್ಲದಷ್ಟು ವ್ಯೂಸ್.
ಯೂಟ್ಯೂಬ್ನಲ್ಲಿ ಬರೋಬ್ಬರಿ 16 ಮಿಲಿಯನ್ ವ್ಯೂಸ್ ಕಂಡಿದೆ. ಇದು chandan SHETTY ಪಾಲಿಗೆ ದೊಡ್ಡ ಸಕ್ಸಸ್ ತಂದುಕೊಟ್ಟಿದೆ. ಆತ್ಮೀಯರೇ, ಚಂದನ್ ಶೆಟ್ಟಿಯವರ ಕಾಟನ್ ಕ್ಯಾಂಡಿ ಸಾಂಗ್ನಲ್ಲಿ ಶೆಟ್ರ ಜೊತೆ ಸೊಂಟ ಬಳುಕಿಸಿದವರು ಸುಷ್ಮಿತಾ ಗೋಪಿನಾಥ್. ಇವರು ಕೂಡ ನೋಡೋದಕ್ಕೆ ಕಾಟನ್ ಕ್ಯಾಂಡಿಯಂತೆ ಇದ್ರು ಬಿಡಿ. ಮೊದಲ ಬಾರಿ ಪರದೆ ಮೇಲೆ ಕಾಣಿಸಿಕೊಂಡ ಸುಷ್ಮಿತಾಗೆ ದೊಡ್ಡ ಬ್ರೇಕ್ ಕೊಟ್ಟವರು ಚಂದನ್ ಶೆಟ್ಟಿ. ಇಬ್ಬರಿಗೂ ಕೂಡ ಒಂದೊಳ್ಳೆ ಲಕ್ ಕುದುರಿಸಿದ್ದು ಇದೇ ಕಾಟನ್ ಕ್ಯಾಂಡಿ ಸಾಂಗ್. ಈ ಸಾಂಗ್ನಿಂದ ಇಬ್ಬರು ಸಖತ್ ಕ್ಲಿಕ್ ಆಗಿದ್ದಾರೆ. ಇವರಿಬ್ಬರ ಸಿಗ್ನೇಚರ್ ಸ್ಟೆಪ್ಗೆ ಎಲ್ಲರೂ ಫಿದಾ ಆಗಿದ್ದಾರೆ. ಹೊಸ ವಿಷಯ ಏನಪ್ಪಾ ಅಂದ್ರೆ, ಚಂದನ್ ಶೆಟ್ಟಿ ಮತ್ತು ಸುಷ್ಮಿತಾ ಬರೀ ಆಲ್ಬಮ್ ಸಾಂಗ್ನಲ್ಲಿ ಮಾತ್ರ ಅಲ್ಲ, ಹಲವು ಬಾರಿ ಇಬ್ಬರೇ ಡಾನ್ಸ್ ಮಾಡಿ ವಿಡಿಯೋ ಹಂಚಿಕೊಂಡಿದ್ದಿದೆ. ಇದನ್ನ ನೋಡಿ ಹಲವರು ಗುಸುಗುಸು ಶುರು ಮಾಡಿದ್ರು. ಶೆಟ್ರೆ ಒಳ್ಳೆ ಜೋಡಿ ಅಂತ ರಾಗ ಎಳೆದಿದ್ರು. ಈಗ ಚಂದನ್ ಶೆಟ್ಟಿ ಮತ್ತು ಸುಷ್ಮಿತಾ ಭರ್ಜರಿ ಪಾರ್ಟಿ ಮಾಡಿದ್ದಾರೆ. ಕಾಟನ್ ಕ್ಯಾಂಡಿ ದೊಡ್ಡ ಸಕ್ಸಸ್ ಕಂಡ ಹಿನ್ನೆಲೆ ಒಂದೊಳ್ಳೆ ಡಿನ್ನರ್ ಪಾರ್ಟಿ ಮಾಡಿದ್ದಲ್ಲದೆ ಇಬ್ಬರ ಕ್ಯೂಟ್ ಕ್ಯೂಟ್ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಸುಷ್ಮಿತಾ ಜೊತೆ ಪೋಸ್ ಕೊಟ್ಟ ಫೋಟೋಗಳನ್ನ ಚಂದನ್ ಶೆಟ್ಟಿ ತಮ್ಮ ಇನ್ಸ್ಟಾ ಅಕೌಂಟ್ನಲ್ಲಿ ಹಾಕೊಳ್ತಾ ಇದ್ದಂತೆ ಹತ್ತಾರು ಸುದ್ದಿ ಹುಟ್ಕೊಂಡಿದೆ. ಶೆಟ್ರೆ, ಈ ಕಾಟನ್ ಕ್ಯಾಂಡಿ ನಿಮ್ಮ ಪಾಲಿಗೆ ಲಕ್ಕಿ ಗರ್ಲ್, ಅದೃಷ್ಟ ಬದಲಾಗಿದೆ, ಲಕ್ ಖುಲಾಯಿಸಿದೆ, ಯಾವಾಗ ಮದುವೆ ಅಂತ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇನ್ನು ಕೆಲವರು ಇದಪ್ಪ ಉಡ್ಸೋದು ಅಂತ ಫುಲ್ ಟಾಂಟ್ ಕೊಟ್ಟಿದ್ದಾರೆ. ಆತ್ಮೀಯರೇ, ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ದೂರ ದೂರ ಆದ ಮೇಲೆ ಇಬ್ರು ಕೂಡ ದೇಶ ವಿದೇಶ ಸುತ್ತಾಡಿ ಬಂದಿದ್ದಾರೆ. ಅದೇ ಟ್ರೋಲ್ ಆಗಿದ್ದು ನಿವೇದಿತಾ, ಜನ ಕೊಂಡಾಡಿದ್ದು ಶೆಟ್ರನ್ನ. ನಿವೇದಿತಾ ಟೂ ಪೀಸ್ ಬಟ್ಟೆ ಹಾಕೊಂಡು ಫೋಸ್ ಕೊಟ್ರೆ ಚಂದನ್ ಶೆಟ್ಟಿ ವಿಮಾನ ಓಡಿಸಿ ತಮ್ಮ ಕನಸು ನನಸು ಮಾಡ್ಕೊಂಡೆ ಅಂತ ಫುಲ್ ಖುಷಿಯಾಗಿದ್ರು. ಈಗ ಕಾಟನ್ ಕ್ಯಾಂಡಿ ಜೊತೆ ಸೆಲ್ಫಿ ಬೇರೆ ಶುರುವಾಗಿದೆ. ಚಂದನ್ ಶೆಟ್ಟಿ ಡಿವೋರ್ಸ್ ಕೊಟ್ಟ ಒಂದೇ ವಾರಕ್ಕೆ ಒಂದು ಮಾತು ಹೇಳಿದ್ರು, ಎರಡನೇ ಮದುವೆ ಆಗೇ ಆಗ್ತೀನಿ, ಆದರೆ ಸ್ವಲ್ಪ ದಿನ ಸಮಯ ಬೇಕು ಅಂದಿದ್ರು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಿರೋ ಚರ್ಚೆ ನೋಡಿದ್ರೆ ಈಗಲೇ ಆ ಟೈಮ್ ಬಂತ ಅನ್ಸುತ್ತೆ. ಆದರೆ ಇದೆಲ್ಲ ಜಸ್ಟ್ ಫ್ರೆಂಡ್ಶಿಪ್. ಸುಷ್ಮಿತಾ ಹಾಗೂ ಚಂದನ್ ಮಧ್ಯೆ ಆ ರೀತಿಯ ಯಾವುದೇ ಗಾಸಿಪ್ ಇಲ್ಲ. ಚಂದನ್ಗೆ ಈಗ ಮದುವೆಗಿಂತ ತಮ್ಮ ಕರಿಯರೇ ಇಂಪಾರ್ಟೆಂಟ್. ಒಂದಿಷ್ಟು ಹೊಸ ಹೊಸ ಪ್ರಾಜೆಕ್ಟ್ಗಳಿಗೆ ಒಪ್ಕೊಂಡಿದ್ದಾರೆ, ಅವುಗಳನ್ನು ಕಂಪ್ಲೀಟ್ ಮಾಡಬೇಕು, ಸ್ಟಾರ್ ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಅನ್ನೋದಷ್ಟೇ ಇವರ ಗುರಿ. ಚಂದನ್ ಅಂದ್ಕೊಂಡಿದ್ದಾಗ್ಲಿ, ಅದರ ಜೊತೆ ಒಂದೊಳ್ಳೆ ಹುಡುಗಿ ಸಿಗ್ಲಿ, ಸುಖ ಸಂಸಾರ ಶುರುವಾಗ್ಲಿ. ಆತ್ಮಿಕರೇ, ಚಂದನ್ ಶೆಟ್ಟಿ ಬಗ್ಗೆ ನೀವೇನಂತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.